ಭಾರೀ ಮಳೆಗೆ ಕುಸಿದ ಎರಡು ವಾಸದ ಮನೆಗಳು. ಬೇಲೂರು ತಾಲೂಕಿನ ಹಳೆಬೀಡು ಹೋಬಳಿಯ ಚಟಚಟನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗರಾಜಪುರ ಗ್ರಾಮದಲ್ಲಿ ರಾತ್ರಿ ಸುರಿದ ಭಾರೀ ಮಳೆಗೆ ಎರಡು ವಾಸದ ಮನೆಗಳು ಸಂಪೂರ್ಣ ಬಿದ್ದು ಅಪಾರ ನಷ್ಟವಾಗಿದೆ. ಇದೇ ವೇಳೆ ಮಾತನಾಡಿದ ನಾಗರಾಜಪುರದ ಗ್ರಾಮಸ್ಥ ಪರಮೇಶ ಚಿನ್ನಭೋವಿ ಹಾಗೂ ವೆಂಕಟಮ್ಮ ಎಂಬುವವರಿಗೆ ಸೇರಿದ ವಾಸದ ಮನೆ ಹಾಗೂ ಸಿದ್ದಭೋವಿ ಅವರಿಗೆ ಸೇರಿದ ವಾಸದ ಮಣ್ಣಿನ ಮನೆ ಭಾರೀ ಮಳೆಯಿಂದಾಗಿ ರಾತ್ರಿ 1:30ರ ಸಮಯದಲ್ಲಿ ಕುಸಿದು ಬಿದ್ದಿದೆ.
ಕುಂತ್ಕೊ
ಅದೃಷ್ಟವಶಾತ್ ಎಲ್ಲರೂ ಬೇರೆ ಕೋಣೆಯಲ್ಲಿ ಮಲಗಿದ್ದ ಕಾರಣ ಯಾವುದೇ ಪ್ರಾಣಾಪಾಯವಾಗಿಲ್ಲ.
ಆ ಕಡೆಯಿಂದ ಬಂದು ಬಾ.
ನಷ್ಟವಾಗಿರುವ ಈ ಬಡ ಕುಟುಂಬಗಳಿಗೆ ಸಾಂತ್ವನ ಹೇಳುವುದರ ಜೊತೆಗೆ ಕೂಡಲೇ ಅವರಿಗೆ ಆರ್ಥಿಕ ಪರಿಹಾರವನ್ನ ಸರ್ಕಾರ ಮಾಡಬೇಕೆಂದು ಮನವಿ ಮಾಡಿದರು.
ಆ ಕಡೆ ಹೋಗು, ಮುಂದ್ಗಡೆಯಿಂದ ಬಾ. ನಾಗರಾಜಪುರ ಗ್ರಾಮದಲ್ಲಿ, ನಾಗರಾಜಪುರ ಗ್ರಾಮ, ಹಳೆಬೀಡು ಹೋಬಳಿ, ಬೇಲೂರು ತಾಲೂಕು, ಹಾಸನ ಜಿಲ್ಲೆ, ಚಟ್ಚಟ್ಟಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ನಾಗರಾಜಪುರ ಗ್ರಾಮದಲ್ಲಿ ವಾಸವಿರುವಂಥ ಚಿನ್ನಬಾವಿ ವೆಂಕಟಮ್ಮ ಇವರ ಮನೆಯಲ್ಲಿ ಒಂದು 7ರಿಂದ 8 ಜನ ವಾಸವಿದ್ದು, ಈ ಮನೆ ಗಾಳಿ ಸಹಿತ ಮಳೆಯಾಗಿ ಬಿರುಸಿನಿಂದ ಬಿದ್ದು ಹೋಗಿರ್ತದೆ. ಹಾಗೂ ಇವರು ಮನೆಯಲ್ಲಿ ತುಂಬ ದವಸ ಧಾನ್ಯಗಳು, ರಾಗಿ, ಅಕ್ಕಿ, ಬೇಳೆ ಈ ಥರ ಕಾಳು ಕಡ್ಡಿಗಳು ಅನಾಹುತ ಆಗಿರ್ತವೆ ಮಳೆಯಿಂದಾಗಿ. ಹಾಗೂ ಅವರಿಗೆ ತಿನ್ನಲು ಸಹ ಏನೂ ಇಲ್ಲದೆ ತುಂಬ ಕಷ್ಟದಲ್ಲಿ ಇದ್ದಾರೆ. ಇದರ ಕ್ರಮವಾಗಿ ಸರ್ಕಾರ ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅವರಿಗೆ ಅನುಕೂಲತೆಯನ್ನು ಮಾಡಿಕೊಡಬೇಕಾಗಿ ವಿನಂತಿ ಮಾಡಿಕೊಳ್ತಿದ್ದೇವೆ. ಹಾಗೂ ಇವರ ಮನೆಯಲ್ಲಿ ಒಬ್ಬ ಅಂಗವಿಕಲ ಮತ್ತು ಅದಕ್ಕೆ ಸಂಬಂಧಪಟ್ಟ ಮನೆಯಲ್ಲಿ ತುಂಬ ಕಷ್ಟ ಇದ್ದಾರೆ. ಅವರಿಗೆ ವಾಸ ಮಾಡಲಿಕ್ಕೆ ತುಂಬ ಕಷ್ಟ ಇದೆ. ಆದಷ್ಟು ಬೇಗ ಅವರಿಗೆ ವಾಸ ಮಾಡಲಿಕ್ಕೆ ಒಂದು ಅನುಕೂಲತೆ ಮಾಡಿಕೊಡ್ಬೇಕಾಗಿ ಅಂತ ಮನವಿ ಮಾಡಿಕೊಳ್ತಿದ್ದೇವೆ. ನಮಸ್ಕಾರ.